ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಕ್ಲೈಂಟ್ಸು ಅಂದರೆ ಈ ಮನೆ ಗೃಹ ಪ್ರವೇಶ ಮಾಡಬೇಕಾದ್ರೆ ಅಥವಾ ಏನಾರ ಮನೆ ಕನ್ಸ್ಟ್ರಕ್ಷನ್ಸ್ ಮಾಡಬೇಕಾದ್ರೆ ಯಾರು ಎಕ್ಸ್ಪೈರ್ ಆದರೆ ಏನು ಮಾಡಬೇಕು ಅಂತ ಭಾಳಷ್ಟು ಜನ ಕನ್ಫ್ಯೂಷನ್ಸ್ ಇರ್ತಾರೆ. ಆಮೇಲೆ ಸಡನ್ನಾಗಿ ಏನಾರ ಕೆಲವೊಂದು ಬಾರಿ ಡೆತ್ಗಳಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದು ಭಗವಂತನ ಇಚ್ಛೆ, ಭಗವಂತ ನಿಯಮ. ಅದಕ್ಕೆ ನಾವು ಯಾರೂ ಹೊಣೆನೂ ಅಲ್ಲ, ನೀವು ಹೊಣೆನೂ ಅಲ್ಲ. ಆದರೆ ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ, ನೀವು ಜಾತಕಗಳನ್ನು ವೀಕ್ಷಣೆ ಮಾಡಿಕೊಂಡ್ರೆ, ಅಂದರೆ ನಿಮ್ಮ ಮನೆ ಗೃಹ ಪ್ರವೇಶ ಸಮಯದಲ್ಲಿ ನಿಮಗೆ ಏನು ದಶಾಭುಕ್ತಿ ನಡೀತಾ ಇದೆ ಅದನ್ನು ಸ್ವಲ್ಪ ಕ್ಲಿಯರಾಗಿ ನಮ್ಮಂಥ ನುರಿತ ಜಾತಕರ ಅಂದರೆ ಜಾತಕ ನೋಡೋ ಜ್ಯೋತಿಷಿಗಳ ಹತ್ರ ತೋರಿಸ್ಕೊಂಡ್ರೆ ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಕೊಡ್ಬೋದು ಸ್ನೇಹಿತರೆ. ಏನಂದರೆ ಮನೆ ಪ್ರಾರಂಭ ಮಾಡಿ ಭೂಮಿ ಪೂಜೆ ಮಾಡಿರ್ತೀವಿ, ಮನೆ ಒಂದು ಅರ್ಧ ಪೋರ್ಷನ್ ಆಗಿರುತ್ತೆ, ಅರ್ಧ ಪೋರ್ಷನ್ ಅಥವಾ ಒಂದು ಫ್ಲೋರು, ಗ್ರೌಂಡ್ ಫ್ಲೋರು, RCCನೋ ಮತ್ತೊಂದು ಮಗದೊಂದು ಏನೋ ಒಂದು ಆಗಿರೋ ಸ್ನೇಹಿತರೆ. ಅಲ್ಲಿ ಏನಾಗ ಸಡನ್ನಾಗಿ ಯಾರಾದರೂ ನಿಮ್ಮ ರಿಲೇಷನ್ಸ್ ಎಕ್ಸ್ಪೈರ್ ಆದರೆ ಅಥವಾ ತೀರ್ಕೊಂಡ್ರೆ ಅಥವಾ ನಿಮ್ಮ ಸಂಬಂಧಿಕರು ಏನಾರ ಸಾವು ನೋವುಗಳೇನಾರು ಆದರೆ ಅದು ನೀವು ಮನೆ ಜನರಲಾಗಿ ಏನಂದರೆ ಮನೆ ಕಟ್ತಕ್ಕಂಥದ್ದು ನಿಂದ್ರಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಅದು ಅವರು ಮನೆಗೆ ಸಾವಾಗಿರ್ತದೆ, ಅದಕ್ಕೂ ನಿಮಗೇನು ಸಂಬಂಧ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಮನೆ ಕಟ್ಟಬೇಕಾದ್ರೆ ಆಗುತ್ತೆ, ಯಾರ್ದಾರ ರಿಲೇಷನ್ಸು, ದೊಡ್ಡಪ್ಪನೋ ಚಿಕ್ಕಪ್ಪನೋ ಮತ್ತೊಬ್ಬರು ಮಗದೊಬ್ಬರು ಅಥವಾ ಸ್ನೇಹಿತರು ಫ್ರೆಂಡ್ಸು ಯಾರ್ದಾರ ಏನಾರ ಸಾವು ನೋವುಗಳು ಉಂಟಾದಾಗ ಸಪೋಸ್ ನೀವು ಅಲ್ಲಿ ಹೋದರೂ ಕೂಡ ಹೋಗಿ ಸ್ನಾನ ಗೀನಗಳು ಮಾಡ್ಕೊಂಡು ಶುದ್ಧೀಕರಣ ಮಾಡ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಬಟ್ ನೀವು ಮನೆ ಕನ್ಸ್ಟ್ರಕ್ಷನ್ಸು ನಿಲ್ಲಿಸ್ತಕ್ಕಂಥ ಅಗತ್ಯ ಆ ಸಮಯದಲ್ಲಿ ಇರೋದಿಲ್ಲ. ಅಂದರೆ ನೀವು ಭೂಮಿ ಪೂಜೆ ಮಾಡಿದ ಮೇಲೆ ಒಂದು ಸಾರಿ ನಾನ್ ಸ್ಟಾಪ್ ವರ್ಕ್ ಮಾಡ್ಬೋದು. ಆದರೆ ನಿಮ್ಮ ಸಂಬಂಧಿಕರು, ರಿಲೇಷನ್ಸು, ಫ್ರೆಂಡ್ಸು, ಮತ್ತೊಬ್ಬರು ಮಗದೊಬ್ಬರು ಯಾರು ಎಕ್ಸ್ಪೈರ್ ಆದರೂ ಕೂಡ ಏನೂ ಸಮಸ್ಯೆಯಲ್ಲಿ ನಿಮಗೆ ಕಾಣೋದಿಲ್ಲ, ಅವ್ರು ನೋಡ್ಕೋಬೋದು, ಮಾಡ್ಬೋದು. ಬಟ್ ಏನಂತಂದರೆ ಒಂದು ಕಂಡೀಷನ್ ಅಪ್ಲೈ ಆಗುತ್ತೆ. ನೀವು ಮನೆ ಕಟ್ಟಬೇಕಾದ್ರೆ ಯಾರನ್ನಾದರೂ ಸಪೋಸ್ ಅಂದರೆ ಡೆತ್ ಆಗಿರ್ತಕ್ಕಂಥ ವ್ಯಕ್ತಿ ನೋಡ್ಲಿಕ್ಕೆ ಹೋದರೆ ಅಥವಾ ಅವ್ರನ್ನೇನು ಮುಟ್ಟಿ ಮಾಡಿ ಬಂದರೆ ಆ ದಿನ ನೀವು ಅಲ್ಲಿ ಸ್ಪಾಟಿಗೆ ಅಂದರೆ ನಿಮ್ಮ ಮನೆ ಭೂಮಿ ನಿವೇಶನಕ್ಕೆ ಕಟ್ತಕ್ಕಂಥ ಜಾಗಕ್ಕೆ ನೀವು ಹೋಗಬಾರ್ದು. ತಿರುಗಿ ಬೆಳಗ್ಗೆ ತಲೆ ಮೇಲೆ ಗೋಮೂತ್ರ ಹಾಕೊಂಡು ಸ್ನಾನ ಮಾಡ್ಕೊಂಡು ಅಥವಾ ಅರಿಶಿಣದ ನೀರು ಅಥವಾ ಎಳ್ಳೆಣ್ಣೆ ತಲೆ ಮೇಲೆ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ನೀವು ನೆಕ್ಸ್ಟ್ ಆ ದಿನ ಜಾಗಕ್ಕೆ ಹೋಗಬೇಕಾಗತ್ತೆ. ಸಪೋಸ್ ಈಗ ನೀವು ಮನೆ ಕಟ್ತಾ ಇರ್ತೀರಿ, ಮನೆ ಕಟ್ಟಬೇಕಾದ್ರೆ ಯಾರೋ ನಿಮ್ಮ ಕುಟುಂಬದವರೇ ಸ್ವಯಂ ಯಾರೋ ಕುಟುಂಬದವ್ರು ಮೋಸ್ಟ್ಲಿ ಡೆತ್ ಆಗ್ಬೋದು ಅಂತ ಅಂದ್ಕೊಳ್ರಿ. ಯಾವ್ದಾದ್ರು ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಥವಾ ಹೆಂಡತಿ ಕಡೆ ರಿಲೇಷನ್ಸ್ ಆಗಿರ್ಬೋದು, ಅಥವಾ ಹೆಂಡತಿ ಆಗಿರ್ಬೋದು, ಮತ್ತೊಬ್ಬರು ಮಗದೊಬ್ಬರು ಅಂದರೆ ನಿಮ್ಮ ಕುಟುಂಬದಲ್ಲಿ ಒಳಗಡೆ ಏನಾರ ರಿಲೇಷನ್ಸ್ ನಿಮಗೆ ಒಂದು 5 ದಿನ ಅಥವಾ 10 ದಿನ ಸೂತಕ ಬರ್ತಕ್ಕಂಥದ್ದು ಏನಾರು ಛಾಯೆ ಕಾಣ್ತು ಅಂದರೆ ಆವಾಗ ನೀವು ಒಂದು 10 ದಿನ ಮನೆ ಕಟ್ಟೋದನ್ನು ಸ್ಟಾಪ್ ಮಾಡಬೇಕು ಅಥವಾ ನಿಂದ್ರಿಸ್ಬೇಕಾಗತ್ತೆ. ಯಾಕಂದರೆ ಈಗ ನಿಮ್ಮ ಮನೆಯವ್ರು ಯಾರೋ ಒಬ್ಬರು ದೊಡ್ಡಪ್ಪನೋ ಚಿಕ್ಕಪ್ಪನೋ ಮತ್ತೊಬ್ಬರು ರಿಲೇಷನ್ಸ್ ಏನಾರು ಆದಾಗ ನಿಮಗೆ ಬ್ಲಡ್ ರಿಲೇಷನ್ಸ್ ಅಂದರೆ ಅದು ಒಂದು ಬರುತ್ತೆ. ಅಂದರೆ ಒಂದು ಸಾವು ಮನೆಗೆ ಒಂದು 5 ದಿವಸ, ಕೆಲವೊಬ್ಬರು ಮನೆಗೆ 5 ದಿವಸ ಸೂತಕ ಆಚರಣೆ ಮಾಡ್ತಾರೆ, ಕೆಲವೊಂದು ಮನೆಗೆ 10 ದಿನ ಸೂತಕ ಆಚರಣೆ ಮಾಡ್ತಾರೆ. ಹಾಗಾಗಿ ಏನಂದರೆ ನಿಮ್ಮ ಮನೆಯಲ್ಲಿ ಏನಾರ ನಿಮ್ಮ ಮನೆ ಕಟ್ಟಬೇಕಾದ್ರೆ ಅಂದರೆ ನಿಮ್ಮ ಭೂಮಿ ಪೂಜೆ ಮಾಡಿದ ಮೇಲೆ ನಿಮ್ಮ ಮನೆ ಕನ್ಸ್ಟ್ರಕ್ಷನ್ಸ್, ನಿಮ್ಮ ಮನೆ ನಿರ್ಮಾಣ ಮಾಡ್ತಕ್ಕಂಥ ಸಮಯದಲ್ಲಿ ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಡೆತ್ಗಳಾದರೆ 15 ದಿವಸ ಅಲ್ಲಿ ಮ್ಯಾಕ್ಸಿಮಮ್ ಕೆಲಸ ನಿಂದ್ರಿಸ್ಬೇಕಾಗತ್ತೆ. ಯಾಕೆಂದರೆ ಅವ್ರದ್ದು ಬಾಡಿ ಎಲ್ಲ ಕ್ರಿಮೇಷನ್ ಮಾಡೋದು, ಮತ್ತೊಂದು ಮಗದೊಂದು ಅವರ ಒಂದು ತಿಥಿ ಸಮಾರಂಭ ವೈಕುಂಠಗಳಂತೀವಿ ನಾವು, ಅದನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಒಂದು 15 ದಿವಸ ಅಲ್ಲಿ ಮನೆ ಕಟ್ಟೋದಕ್ಕೆ ನಿಮಗೆ ರಜಾ ಕೊಡಬೇಕಾಗತ್ತೆ. ಆಮೇಲೆ ನೆಕ್ಸ್ಟ್ ಅದು ಎಲ್ಲ ಮುಗಿದ ಮೇಲೆ ನೀವು ಮತ್ತೆ ಗೋಮೂತ್ರ ಅರಶಿಣದ ನೀರನ್ನು ತಂದುಬಿಟ್ಟು ಆ ಮನೆ ಕಟ್ತಕ್ಕಂಥ ಜಾಗಕ್ಕೆಲ್ಲ ನೀವೇ ಅಥವಾ ಸ್ವತಃ ನಿಮ್ಮ ಕುಟುಂಬದವ್ರು ಯಾರಾದರೂ ಪ್ರೋಕ್ಷಣೆಗಳನ್ನು ಮಾಡಿಕೊಂಡು ಮುಂದೆ 15 ದಿನಗಳ ನಂತರ ನೀವು ಅಲ್ಲಿ ಶುರು ಮಾಡ್ಕೋಬೋದು. ಆದರೆ ಇನ್ನೂ ಒಂದು ಏನಂತಂದರೆ, ಅಲ್ಲಿ ಓಡಾಡಿ ಮಾಡಿ ಆ ತಿಥಿಗಳನ್ನು ಮಾಡಿ ಬಂದಿರತಕ್ಕಂಥ ನಿಮ್ಮ ದೇಹ ಶರೀರ ಒಂದು ಶುದ್ಧಿ ಆದಮೇಲೆ ಅಲ್ಲೊಂದು ಏನಂದರೆ ದೃಷ್ಟಿದೋಷ ಬರಬಾರ್ದು. ಅಂದರೆ ನೀವು ಏನಾರ ಸ್ಮಶಾನಗಳಿಗೆ ಹೋಗಿರ್ತೀರಲ್ವ, ಅಲ್ಲಿ ಬಾಡಿ ನೋಡಲಿಕ್ಕೆ ಮಾಡಲಿಕ್ಕೆ ಅಥವಾ ತಿಥಿ ಕಾರ್ಯಗಳು ನೀವೇ ಸ್ವಯಂ ಮಾಡಿದಾಗ ಅಥವಾ ಅದಕ್ಕೆ ಭಾಗವಹಿಸಿದಾಗ ಅಥವಾ ತಿಥಿ ಊಟಗಳನ್ನು ಮಾಡಿದಾಗ ಅಲ್ಲಿ ಸ್ವಯಂ ನೀವು ಭಾಗವಹಿಸಿದಾಗ ಏನಾಗುತ್ತೆ, ನಿಮ್ಮ ದೇಹ ಶರೀರ ಒಂಥರ ಏನಪ್ಪ ಅಂದರೆ ಮನಸ್ಸಲ್ಲಿ ಅದೇನೋ ಇರ್ತದೆ. ಈ ಡೆತ್ಗಳಾದರೆ ಜನರಲ್ಲಾಗಿ ಏನಾಗುತ್ತೆ ಮನುಷ್ಯನಿಗೆ ಅಂತಂದರೆ, ಸಾವು ನೋವುಗಳು ಬಂದಾಗ ಅಷ್ಟರಲ್ಲಿ ಕೆಲವರು ಮರೆಯೋಕ್ಕಾಗೋದಿಲ್ಲ ಸ್ನೇಹಿತರೆ. ಆ ಥರ ಒಂದು ವಾತಾವರಣ ಎಲ್ಲ ಮನೆಗಳಲ್ಲಿ ಎಲ್ಲರ ಕುಟುಂಬದಲ್ಲಿ ಇದ್ದೇ ಇರ್ತದೆ. ಹಾಗಾಗಿ ಏನಂತಂದರೆ ನೀವು ಅದೆಲ್ಲ ತಿಥಿ ಕರ್ಮಗಳೆಲ್ಲ ಮುಗಿದ ಮೇಲೆ ಒಂದು 15 ದಿನ ಎಲ್ಲ ಆದಮೇಲೆ ಮನೆ ಶುದ್ಧೀಕರಣ ಅಂತ ಮಾಡ್ಕೊಂಡ್ಮೇಲೆ ನೀವು ಜಾಗ ಅಂದರೆ ಮನೆ ಕಟ್ಟಿಸ್ತಕ್ಕಂಥ ಜಾಗ ಅವತ್ತಿಂದ ನೀವು ಪ್ರಾರಂಭ ಮಾಡೋದು. ಅದನ್ನು ಹೇಳಿದ್ನಲ್ಲ, ಗೋಮೂತ್ರದಿಂದ ತಂದು ಶುದ್ಧಿ ಮಾಡ್ಕೋಬೋದು, ಅಥವಾ ಅರಶಿನ ನೀರಿಂದ ತಂದು ಶುದ್ಧಿ ಮಾಡ್ಕೋಬೋದು. ಅಥವಾ ಇಲ್ಲ ಅಂತಂದರೆ ಏನಂತಂದರೆ ನನ್ನ ಪ್ರಕಾರ ಒಂದು ಎಲ್ಲ ಮುಗಿದ ಮೇಲೆ ಒಂದು ಕುಂಬಳಕಾಯಿ ಒಡೆದು ಆ ಕಡೆ ಈ ಕಡೆ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಅರಶಿನ ಕುಂಕುಮ ಹಾಕಿ ಒಂದು 4 ಕರ್ಪೂರ ಹಚ್ಚಿ, ಅಂದರೆ ಮೊದಲಿಗೆ ಏನಾದರೂ ಕುಂಬಳಕಾಯಿ ಹಿಡ್ಕೊಂಡು ಆ ಕುಂಬಳಕಾಯಿ ಮೇಲೆ ಕರ್ಪೂರ ಇಟ್ಬಿಟ್ಟು ಮನೆ ಕಟ್ತಕ್ಕಂಥ ಜಾಗಕ್ಕೆ ಒಂದು 3 ಸಾರಿ ಅದನ್ನು ನಿವಾಳಿಸ್ಬೇಕು. ಅಂದರೆ 3 ಸಾರಿ ಉಲ್ಟಾ, 3 ಸಾರಿ ಸೀದಾ, ಅಂದರೆ ಒಂದು ಉಲ್ಟಾ ಸೀದಾ ಲೆಕ್ಕಕ್ಕೆ ನಿವಾಳಿಸ್ಬಿಟ್ಟು ಅದನ್ನು ಒಡೆದು 2 ಭಾಗ ಮಾಡಿ ಆ ಕಡೆ ಈ ಕಡೆ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಅರಶಿನ ಕುಂಕುಮ ಹಾಕಿ 4 ಕರ್ಪೂರ ಹಾಕಿ ಕೈ ಬಿಡಬೇಕು. ಅವತ್ತೊಂದು ದಿನ ಮಾತ್ರ ಇರಬೇಕು. ಆಮೇಲೆ ಅದನ್ನು ತೆಗೆದು ಬೆಳಗ್ಗೆ ಎಲ್ಲರ ಕಸಕ್ಕೋ ಅಥವಾ ಹೊರಗಡೆ ತುಳಿಯೋ ಜಾಗಕ್ಕೆ ಹಾಕಬೇಕು ಸ್ನೇಹಿತರೆ. ಇದು ಏನಂತಂದರೆ ಮನೆ ನಿರ್ಮಾಣ ಮಾಡಬೇಕಾದ್ರೆ ಮನೆ ನಿರ್ಮಾಣದ ಪ್ರಾರಂಭದ ಹಂತದಲ್ಲಿ ನಮಗೆ ಏನಾದರೂ ನಮ್ಮ ಮನೆಗಳಲ್ಲಿ ಡೆತ್ಗಳಾದರೆ ಅಥವಾ ಬೇರೆ ಕಡೆಗೆ ಏನಾದರೂ ರಿಲೇಷನ್ಸ್ ಇರ್ತಾರೆ, ನೀವು ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಕೆಲವೊಬ್ರು ಏನು ಹೇಳ್ತಾರೆ ಅಂತಂದರೆ, ಮನೆ ಕಟ್ಟಬೇಕಾದ್ರೆ ಯಾರೋ ಒಬ್ಬರು ತೀರ್ಕೊತಾರೆ, ತೀರ್ಕೊಂಡಾಗ ಏನಾಗುತ್ತೆ, ಮನೆಯೇ ಸ್ಟಾಪ್ ಮಾಡಿಬಿಡ್ಬೇಕು, ಒಂದು ವರ್ಷ ತನಕ ಮನೆ ಕಟ್ಟೋಕ್ಕೆ ಬರಲ್ಲ ಅಂತ ಭಾಳಷ್ಟು ಜನ ವಾದ ಮಾಡ್ತಾರೆ. ಬಟ್ ಹಾಗಲ್ಲ. ಯಾಕೆಂತಂದರೆ ಆ ಮನೆ ಕಟ್ಟಬೇಕಾದ್ರೆ ನಿಮಗೇನು ಸಂಸ್ಕಾರ ಅನ್ನೋದು ಇರಲ್ಲ, ಮನೆಗೆ ಜೀವ ಲೈಫ್ ಅನ್ನೋದು ಏನೂ ಇರಲ್ಲ. ಯಾಕಂದರೆ ಇವನ್ ಭೂಮಿ ಪೂಜೆ ಮಾಡಿರ್ತೀರಿ, ಭೂಮಿಗೆ ಆಹ್ವಾನ ಮಾಡಿರ್ತೀರಿ, ಗಣಪತಿಗೆ ಆಹ್ವಾನ ಮಾಡಿರ್ತೀರಿ, ವಾಸ್ತು ಪುರುಷನಿಗೆ ಪಂಚರತ್ನ ನವರತ್ನಗಳಿಗೆ ಆಹ್ವಾನ ಮಾಡಿ ಪೂಜೆ ಮಾಡಿದ ಮೇಲೆ ಕಟ್ತಾ ಇರ್ತೀವಿ. ಜಸ್ಟ್ ಏನಪ್ಪ ಅಂದರೆ ಅದ್ರ ಆ ಫೌಂಡೇಶನ್ ಅಥವಾ ಭದ್ರ ಬುನಾದಿ ಅಂತೀವಿ ನಾವು, ಆ ಬುನಾದಿ ಮೇಲೆ ನಾವು ಮನೆಗಳನ್ನು ಕಟ್ತಾ ಇರ್ತೀವಿ. ಪೂರ್ಣ ಪ್ರಮಾಣದಲ್ಲಿ ಅದಿನ್ನೂ ನಿರ್ಮಾಣ ಆಗಿರೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂತಂದರೆ ಕೆಲವೊಂದು ಬಾರಿ ಹಾಗಾಗಿ ನಾವು ಏನಂತಂದರೆ ಏನೇ ಡೆತ್ಗಳಾದ್ರೂ ಮನೆಗಳಲ್ಲಾಗಲಿ ಹೊರಗಳಲ್ಲಾಗಲಿ ನಿಮ್ಮ ಸ್ನೇಹಿತರಲ್ಲಾಗಲಿ ಹೊರಗಡೆ ಪ್ರದೇಶಗಳು ಯಾರದೇ ಡೆತ್ ಆದರೂ ಕೂಡ ಒಂದು 5 ದಿನ ಅಥವಾ ಒಂದು 10 ದಿನ ಅಥವಾ 15 ದಿನ ರೆಸ್ಟ್ರಿಕ್ಷನ್ಸ್ ಮಾಡ್ಕೊಂಡು ಆಮೇಲೆ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಶುರು ಮಾಡ್ಬೋದು. ಸಪೋಸ್ ಇದೆಲ್ಲ ಮುಗಿದ ಮೇಲೆ ನೀವು ನೆಕ್ಸ್ಟ್ ಮನೆ ಗೃಹ ಪ್ರವೇಶ ಮಾಡಿದ ಮೇಲೆ ಅಲ್ಲಿ ಏನಪ್ಪ ಅಂದರೆ ಒಂದು ರುದ್ರ ಪಾರಾಯಣ ಅಂತ ಮಾಡಿಸ್ಬೇಕಾಗತ್ತೆ. ಈಶ್ವರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ರುದ್ರ ಪಾರಾಯಣ, ರುದ್ರ ಅಂತೀವಿ ನಾವು, ನಮಕ ಚಮಕ ಇದು ಮಾಡಬೇಕಾಗತ್ತೆ. ಯಾಕೆಂದರೆ ಗೃಹ ಪ್ರವೇಶದಿಂದ ನಾವು ವಾಸ್ತು ಹೋಮಗಳನ್ನೆಲ್ಲ ಮಾಡ್ಕೊತೀವಿ. ವಾಸ್ತು ಹೋಮಗಳೆಲ್ಲ ಮಾಡ್ಕೊಂಡ್ಮೇಲೆ ತಿರುಗಿ ಬೆಳಗಿನ ಗೃಹ ಪ್ರವೇಶದ ನಂತರ ಏನಪ್ಪ ಅಂತಂದರೆ, ಗೃಹ ಪ್ರವೇಶ ಅಂದರೆ ಅದೆಲ್ಲ ಗಂಗೆ ಪೂಜೆ ಪ್ರೊಸೀಜರು, ಬಾಗಿಲು ಮಳೆ ಹೊಡಿತಕ್ಕಂಥದ್ದು, ಅಂತರ್ಪಟ ಹಿಡಿತಕ್ಕಂಥದ್ದು, ಆಕಳು ಕರು ಒಳಗೆ ಬರ್ತಕ್ಕಂಥದ್ದು, ಕುಂಬಳಕಾಯಿ ಕಟ್ಕೊಳ್ತಕ್ಕಂಥದ್ದು, ಕೆಲವೊಬ್ಬರು ಅಂತರ್ಗಾಯಿ ಕಟ್ಕೊಳ್ತಕ್ಕಂಥದ್ದು, ಮನೆ ದೇವರ ಪೂಜೆಗಳೆಲ್ಲ ಮಾಡಿ ಕೊನೆಗೆ ಹಾಲು ಉಗ್ಸ್ತೀವಿ. ಹಾಲು ಉಗ್ಸಾದ್ಮೇಲೆ ಏನಪ್ಪ ಅಂದರೆ ಒಂದು ಸ್ವಲ್ಪ ರಿಲೀಫ್ ಇಟ್ಬೇಕಾದ್ರೆ ರುದ್ರಪಾರಾಯಣ ಅಂತ ಒಂದು ಮಿನಿಮಮ್ ಒಬ್ಬರು ಮಾಡಿದರೂ ಪರವಾಗಿಲ್ಲ, ಯಾರು ಒಬ್ಬ ಅರ್ಚಕರನ್ನ ಕರ್ಕೊಂಬಂದು ಮಾಡಿದ್ರೂ ಪರವಾಗಿಲ್ಲ. ಒಬ್ಬರು ಅರ್ಚಕರನ್ನ ಕರ್ಕೊಂಬಂದರೆ ನೀವೇನಪ್ಪ ಅಂದರೆ 3 ಸತಿ ಮಾಡಿಸ್ಬೇಕಾಗತ್ತೆ. ಸಪೋಸ್ ಒಂದು 8 ಜನ ಅಥವಾ 11 ಜನ ಬಂದರೆ ಒಂದು ಸತಿ ರುದ್ರಪಾರಾಯಣ ಮಾಡಿಸಿ ಸಾಕು. ಆ ರುದ್ರಪಾರಾಯಣಕ್ಕೆ ಏನು ಸಂಕಲ್ಪ ತೊಗೋಬೇಕು ಅಂತಂದರೆ, ನಾವು ಮನೆ ಕಟ್ಟಬೇಕಾದ್ರೆ ಈ ಥರ ಡೆತ್ಗಳಾಗಿದೆ, ಅವರು ಡೆತ್ಗಳಾದಾಗ ನಾವು ಆ ಜಾಗಕ್ಕೆ ಹೋಗಿ ಬಂದಿರೋದು ಅಥವಾ ಅವರು ಒಂದು ವೈಕುಂಠ ಸಮಾರಾಧನೆಗಾಗಲಿ ಅದಕ್ಕೆ ನಾವು ಊಟಗಳನ್ನು ಮಾಡ್ಕೊಂಡು ಬಂದಿರೋದನ್ನ ಬಂದಿರ್ತೀವಿ. ಆ ಬಂದಿರತಕ್ಕಂಥ ದೋಷಗಳು ನಮ್ಮ ಮನೆಗೆ ನಾಳೆ ಗೃಹ ಪ್ರವೇಶ ಅಂತಾರೆ ಯಾವುದೇ ದೋಷಗಳು ಬರಬಾರ್ದು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಕಾದ್ರೆ ಅವ್ರ ಹೆಸರು ತೊಗೊಂಡು ಕೂಡ ರುದ್ರಪಾರಾಯಣಗಳನ್ನು ಮಾಡಿಸಿದಾಗ ಅವ್ರಿಗೆ ಏನಾಗುತ್ತೆ, ಅವ್ರ ಆತ್ಮಕ್ಕೆ ಮುಕ್ತಿ ಸಿಗುತ್ತೆ, ಈಶ್ವರ ಮುಕ್ತಿ ಕೊಡ್ತಾನೆ. ಜೊತೆಗೆ ನಿಮ್ಮ ಮನೆಗೆ ಏನಂತಂದರೆ ಮುಂದೆ ಬರ್ತಕ್ಕಂಥ ಒಂದು ವರ್ಷದಲ್ಲಿ, ಯಾಕೆ ಅಂತಂದರೆ ಮುಂದೆ ಒಂದು ವರ್ಷದಲ್ಲಿ ಏನಾರ ನಿಮ್ಮ ಕುಟುಂಬದಲ್ಲಿ ಏನಾರು ಸಾವುಗಳು ಆಗ್ತಕ್ಕಂಥದ್ದು ಕೂಡ ಅದು ಕಂಟ್ರೋಲಿಂಗ್ ಬರ್ತದೆ. ಇದರಲ್ಲಿ ಇನ್ನೊಂದು ಏನಂತಂದರೆ, ಜನರಲಾಗಿ ನಮ್ಮ ಈ ಗೃಹ ಪ್ರವೇಶ ಮಾಡಿದ ತಕ್ಷಣ ಸತ್ಯನಾರಾಯಣ ಪೂಜೆ ಕಾನ್ಸೆಪ್ಟ್ ಭಾಳ ಇಟ್ಕೊಂಡ್ಬಿಟ್ಟಿರ್ತಾರೆ. ಅದು ಭಾಳ ತಪ್ಪು ಸ್ನೇಹಿತರೆ. ಸತ್ಯನಾರಾಯಣ ಪೂಜೆಗಳನ್ನು ಕೆಲವೊಂದು ಬಾರಿ ನಾವು ಮಾಡಲಿಕ್ಕೆ ಅವಕಾಶಗಳಿರೋದಿಲ್ಲ, ಕೊಟ್ಟಿರೋದಿಲ್ಲ ಭಗವಂತ. ಹೇಗೆ ಅಂತಂದರೆ, ನೀವು ಒಂದು ಸತ್ಯನಾರಾಯಣ ಪೂಜೆ ಮಾಡಿದರೆ ಮಿನಿಮಮ್ 3 ವರ್ಷ ಮಾಡಬೇಕು. 3 ವರ್ಷ ಮಾಡಿ 4ನೇ ವರ್ಷ ಉದ್ಯಾಪನೆ ಮಾಡಬೇಕು, ಹೋಮ ಮಾಡಬೇಕು, ಬ್ರಾಹ್ಮಣ ಮುತ್ತೈದರಿಗೆ ಭೋಜನ ಸಮಾರಾಧನೆ, ಅವರಿಗೆ ದಕ್ಷಿಣೆಗಳನ್ನು, ವಸ್ತ್ರಗಳನ್ನು, ಸೀರೆಗಳನ್ನು ಕೊಟ್ಟು ಇವನ್ನೆಲ್ಲ ಕರೆಕ್ಟಾಗಿ ಪ್ರೊಸೀಜರಾಗಿ ಮಾಡೋಗಿದ್ದರೆ ನೀವು ಮಾಡಬೇಕಾಗತ್ತೆ. ಹಾಗಿದ್ದರೆ ಮಾಡ್ಬೋದು, ಇಲ್ಲಾಂದರೆ ಮಾಡೋಕ್ಕೆ ಬರೋದೇ ಇಲ್ಲ, ಭಾಳ ತಪ್ಪಾಗುತ್ತೆ. ಬಟ್ ಅದ್ರ ಬದಲು ನೀವೇನೋ ಒಂದು ಗಣಪತಿ ಹೋಮ ಮಾಡಿಸ್ಕೋಬೋದು, ರುದ್ರಾಭಿಷೇಕ ಮಾಡಿಸ್ಬೋದು. ರುದ್ರಾಭಿಷೇಕ ಯಾಕೆ ಪರ್ಪಸ್ ವೈಸ್ ಹೇಳ್ತಿದ್ದೀನಿ ಅಂದರೆ, ಇದು ಡೆತ್ ಆಗಿರೋರಿಗೆ ಅಂತ ಸಂಬಂಧಪಡಲ್ಲ. ನಾರ್ಮಲ್ಲ ಕೂಡ ರುದ್ರಾಭಿಷೇಕ, ರುದ್ರಪಾರಾಯಣ ಮಾಡಿಸ್ಕೊಂಡು ಅದರಲ್ಲಿ ಒಂದು ಲಲಿತಾ ಸಹಸ್ರ ಪಾರಾಯಣ ಮಾಡಿಸ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ರುದ್ರಾಭಿಷೇಕ ಮಾಡಿದರೆ ಪಂಚಾಮೃತ, ಈಶ್ವರನಿಗೆ ಪಂಚಾಮೃತ, ರುದ್ರ ಹೇಳ್ತೀವಿ, ಪುರುಷ ಸೂಕ್ತ, ಸ್ತ್ರೀ ಸೂಕ್ತ, ಆಮೇಲೆ ಅದರಲ್ಲಿ ಬಿಲ್ವಾಷ್ಟೋತ್ರ ಅಂತ ಒಂದು ಬರ್ತದೆ, ಬಿಲ್ವಾಷ್ಟೋತ್ರ ಬರ್ತದೆ. ಅದರಲ್ಲಿ ನಡುಮಧ್ಯಕ್ಕೆ ಏನಂದರೆ ರುದ್ರ ಜಲಧಾರ ಮಾಡ್ತೀವಿ ಅಥವಾ ಹಾಲಿನಲ್ಲಿ ಮಾಡ್ಬೋದು, ಹಾಲು ರುದ್ರಾಭಿಷೇಕ ಮಾಡೋದು, ಜಲಧಾರ ರುದ್ರಾಭಿಷೇಕ ಮಾಡ್ಬೋದು. ಅದರಲ್ಲೇ ಶ್ರೀಚಕ್ರ ನಿಮ್ಮ ಮನೆಗಿದ್ದರೆ ಅಥವಾ ಒಂದು ಅಮ್ಮನ ವಿಗ್ರಹ ಪಾರ್ವತಿದಾಗಲಿ, ದುರ್ಗಾದೇವಿದಾಗಲಿ ಅಥವಾ ಲಕ್ಷ್ಮೀದಾಗಲಿ ಇದ್ದರೆ ಲಲಿತಾ ಸಹಸ್ರ ಪಾರಾಯಣ ಮಾಡಿಸ್ಬೇಕಾಗತ್ತೆ. ಯಾಕೆ ಅದು ಮಾಡಿಸ್ಬೇಕು ಅಂತಂದರೆ, ಬಂದಿರತಕ್ಕಂಥ ಗೃಹ ಪ್ರವೇಶಕ್ಕೆ ಬಂದಿರತಕ್ಕಂಥ ವ್ಯಕ್ತಿಗಳು ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ರಿಲೇಷನ್ಸ್ ಆಗ್ಬೋದು, ಊಟ ಹೊರಗಡೆ ನಮ್ಮ ಫ್ರೆಂಡ್ಸು, ಹಿತೈಷಿಗಳು, ಇನ್ನೊಬ್ಬರು ಮತ್ತೊಬ್ಬರು ಅಪರಿಚಿತರು, ಇವರು ಬಂದಿರ್ತಾರೆ ಊಟಕ್ಕೆಲ್ಲ ನಮ್ಮನೆ ನೋಡಲಿಕ್ಕೆ. ಅವರ ದೃಷ್ಟಿದೋಷ ಆಗಬಾರ್ದು ಅನ್ನೋದಕ್ಕೆ ನಾವು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿಸ್ಬೇಕಾಗತ್ತೆ. ಮಾಡಿಸಾದ್ಮೇಲೆ ನೀವು ಬೇಕಾದ್ರೆ ಊಟಕ್ಕೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಊಟದ ಮಾಮೂಲಿ ಇದ್ದೇ ಇರ್ತದೆ, ಊಟಕ್ಕೆಲ್ಲರೂ ಬಂದೇ ಬರ್ತಾರೆ, ಅದೇನು ದೊಡ್ಡ ವಿಚಾರ ಅಂತ ನಾನು ಹೇಳಲ್ಲ. ಮನೆಗೆ ಕರೆದ್ಮೇಲೆ 12 ಗಂಟೆ ಕರೆಕ್ಟಾಗಿ ಊಟಕ್ಕೆ ಬರ್ತಾರೆ, ಕೈ ತೊಳ್ಕೊಂಡು ಹೋಗ್ತಾರೆ, ಅದೇನಿಲ್ಲ. ಬಟ್ ನೀವು ಈ ಥರ ಆದಾಗ ಮಾಡಬೇಕಾಗತ್ತೆ. ಇನ್ನೂ ಒಂದೇನೋ ಸಮಸ್ಯೆ ಅಂತಂದರೆ, ಕೆಲವೊಬ್ಬರು ಏನಂದರೆ ಗೃಹ ಪ್ರವೇಶ ಹತ್ತಿರ ಇರೋ ಸ್ನೇಹಿತರೆ, ಗೃಹ ಪ್ರವೇಶ ಹತ್ತಿರ ಇರ್ತದೆ, ಇನ್ನೇನು 3-4 ದಿವಸ ಇರ್ತದೆ. ಆಮೇಲೆ ಆ ಸಮಯದಲ್ಲಿ ಏನಂತಂದರೆ ಅನಿರೀಕ್ಷಿತವಾಗಿ ಯಾರೋ ಡೆತ್ ಆಗ್ತಾರೆ, ಒಂದು ಆಕ್ಸಿಡೆಂಟಲ್ಲೋ ಮತ್ತೊಂದು ಮಗದೊಂದು ಏನೋ ಒಂದು ಆಗ್ತಾರೆ ಸ್ನೇಹಿತರೆ. ಅದಕ್ಕೆ ಹೇಳಿದ್ನಲ್ಲ ಸ್ನೇಹಿತರೆ, ಸಾವು ಅಂತಕ್ಕಂಥದ್ದು ನಮ್ಮ ಕೈಲಿಲ್ಲ, ಅದು ಭಗವಂತನ ಇಚ್ಛೆ. ಕೆಲವೊಂದು ಬಾರಿ ನಮ್ಮ ಜಾತಕಗಳಿಗೆ ಅನುಗುಣವಾಗಿ ಆ ಸಮಯ ಅಥವಾ ಸಂದರ್ಭ ಬರ್ತದೆ. ಕೆಲವೊಂದು ಬಾರಿ ಜಾತಕಗಳನ್ನು ಮೀರಿ ಕೂಡ ಆಗುತ್ತದು. ಕೆಲವೊಂದು ಬಾರಿ ಈ ನಮ್ಮ ಉದ್ದಟತನ ಏನಪ್ಪ ಅಂತಂದರೆ ಶನಿ ದಶೆ ನಡೀತಿರುತ್ತೆ, ರಾಹು ದಶೆ ನಡೀತಿರುತ್ತೆ. ನಮ್ಮ ದಶಾಭುಕ್ತಿ ಬಂದಾಗ ಆ ಕರೆಕ್ಟಾಗಿ ಮುಹೂರ್ತಗಳನ್ನು ಇಡಿಸ್ಕೋಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ನೋಡಿ, ಕೆಲವೊಂದು ಬಾರಿ ಈಗ ಸಾಡೆ ಸಾತ್ ಶನಿ ನಡೀತಿದ್ದಾಗ ನಾವು ಮನೆ ಗೃಹ ಪ್ರವೇಶ ಮಾಡಬೇಕು ಅಂತಂದ್ರೆ ಮನೆಗೆ ಆಭರಣ ಕಳ್ಳತನ ಆಗ್ಬೋದು, ಯಾರ ಸಡನ್ ಕೈಕಾಲು ಫ್ರ್ಯಾಕ್ಚರ್ ಆಗ್ಬೋದು, ಯಾರಿಗಾರ ನೆಂಟರಿಷ್ಟರು ಸಾವು ಬರ್ಬೋದು, ಇವೆಲ್ಲ ಇರುತ್ತೆ. ಅದಕ್ಕೆ ನಾವು ಜಾತಕಗಳನ್ನು ಏನಂತಂದರೆ ಮನೆ ಗೃಹ ಪ್ರವೇಶ ಸಮಯದಲ್ಲಿ ಬರೇ ಮುಹೂರ್ತಗಳಂತಲ್ಲ ಸ್ನೇಹಿತರೆ, ಕೆಲವೊಂದು ಮುಹೂರ್ತಗಳು ಎಲ್ಲರಿಗೂ ಸೆಟ್ ಆಗೋದಿಲ್ಲ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಅಂದರೆ ಇದು ಇವತ್ತು ವರಮಹಾಲಕ್ಷ್ಮಿ, ಈ ಶ್ರಾವಣ ಮಾಸ ಬಂತು, ವರಮಹಾಲಕ್ಷ್ಮಿ ದಿವಸನೇ ಗೃಹ ಪ್ರವೇಶ ಮಾಡಬೇಕು, ಬಟ್ ರಾಂಗ್ ಅದು, ಆ್ಯಕ್ಚುಯಲ್ ರಾಂಗ್ ನನ್ನ ಪ್ರಕಾರ. ಯಾಕೆ ಅಂತಂದರೆ ಶುಕ್ರವಾರ ಮಂಗಳವಾರ ಅಂತ ಏನು ಇರೋದಿಲ್ಲ ಅಲ್ಲಿ. ನಿಮ್ಮ ನಕ್ಷತ್ರ ತಾರಾಬಲಕ್ಕೆ ಅಂದರೆ ಮನೆ ಯಾರ ಹೆಸರಿಗಿರುತ್ತೋ ಅವ್ರ ಹೆಸರು ತಾರಾಬಲಕ್ಕೆ ಯಾವತ್ತು ಗೃಹ ಪ್ರವೇಶ ಅಂದರೆ ಹಿಂದಿನ ದಿನ ನಾವು ಕೌಂಟಿಗೆ ತೊಗೊಳಲ್ಲ. ಹಿಂದಿನ ದಿನ ಬಲಿ ಹಾಕೋದು, ಹೋಮ ಹಾಕೋದು ಇವೆಲ್ಲದ್ರಿಂದ ಅದನ್ನು ನಾನು ಕೌಂಟ್ಲೆಸ್, ಅದು ಅದಕ್ಕೆ ಸಂಬಂಧ ಇರೋದಿಲ್ಲ. ಬೆಳಗಿನ ಜಾವ ಗೃಹ ಪ್ರವೇಶದ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ 5:30ರಿಂದ 7 ಗಂಟೆ ಅವ್ರ ತಾರಾಬಲಕ್ಕೆ ಅಂದರೆ ಅವರ ನಕ್ಷತ್ರದಿಂದ, ಅಂದರೆ ಮನೆ ಯಜಮಾನ ನಕ್ಷತ್ರದಿಂದ ಎರಡನೇ ನಕ್ಷತ್ರ ಅಥವಾ ನಾಲ್ಕನೇ ನಕ್ಷತ್ರ, ಐದನೇ ನಕ್ಷತ್ರ, ಎಸ್ಪೆಷಲಿ 2 6 is best. ಈಗ ನಮ್ಮ ನಕ್ಷತ್ರ ಅಂದ್ಕೊಳ್ರಿ, ನಮ್ಮ ನಕ್ಷತ್ರದಿಂದ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಒಂದು ರೋಹಿಣಿ ನಕ್ಷತ್ರ ಅಂತ ಅಂದ್ಕೊಳ್ರಿ. ರೋಹಿಣಿ ನಕ್ಷತ್ರ ಅಂತಂದರೆ ಮೃಗಶಿರ ನಕ್ಷತ್ರಕ್ಕೆ ನಾವು ಮಾಡ್ಬೋದು. ಅದನ್ನು ಬಿಟ್ಟು ನೆಕ್ಸ್ಟು ಆರ್ದ್ರ, ಅದು ಏನಂದರೆ ಮೂರನೇದು ಘಾತ ಆಗುತ್ತೆ, ಅದಕ್ಕೆ ಬರೋದಿಲ್ಲ. ನೆಕ್ಸ್ಟ್ ಏನಾಗುತ್ತೆ ಅಂದರೆ ನಾಲ್ಕನೇ ಪುನರ್ವಸು ನಕ್ಷತ್ರಕ್ಕೆ ಮಾಡಿದ್ರೆ ಓಕೆ. ಆಮೇಲೆ ಅನುರಾಧ ನಕ್ಷತ್ರ ಅಂದರೆ ಐದನೇ ನಕ್ಷತ್ರ ಶನಿದು ಬರ್ತದೆ, ಆ ನಕ್ಷತ್ರ ಸಾಧಕ ತಾರೆ ಅಂತ ಬರ್ತದೆ. 7 8 ಕೂಡ ಮಾಡ್ಬೋದು. ಹಾಗಾಗಿ ನಮ್ಮ ಜನ್ಮ ನಕ್ಷತ್ರದಿಂದ 3 7 ನಕ್ಷತ್ರಗಳನ್ನು ಬಿಟ್ಟು ಗೃಹ ಪ್ರವೇಶಕ್ಕೆ ಮುಹೂರ್ತ ಇಟ್ಕೋಬೇಕು. ಆಮೇಲೆ ನಮ್ಮ ಲಗ್ನಕ್ಕೆ ಕೂಡ ನಾವು ಕೌಂಟ್ ಮಾಡ್ತೀವಿ. ಕೆಲವೊಂದು ಬಾರಿ ಏನಾಗುತ್ತೆ, ನಮ್ಮ ನಕ್ಷತ್ರ ಅಲ್ಲಿ ಟ್ಯಾಲಿ ಆಗಿರುತ್ತೆ ಗೃಹ ಪ್ರವೇಶಕ್ಕೆ, ಆ ಲಗ್ನದಿಂದ ಟ್ಯಾಲಿ ಆಗಿರೋದಿಲ್ಲ, ಅಥವಾ ರಾಶಿ ಬಲದಿಂದ, ಅಂದರೆ ಚಂದ್ರಬಲ ಅಂದರೆ ರಾಶಿ ಸ್ನೇಹಿತರೆ, ಚಂದ್ರಬಲ ಅಂದರೆ ಚಂದ್ರನಿಂದ ಗುರು ಎಲ್ಲಿದ್ದಾನೆ ಅವತ್ತು ನಾವು ಗೃಹ ಪ್ರವೇಶ ಮಾಡಬೇಕಾದ್ರೆ ಚಂದ್ರನಿಗೂ ಗುರುಗೂ ಏನು ದೃಷ್ಟಿ ಇದೆ ಅದನ್ನು ಒಂದು ನೋಡ್ಕೋಬೇಕು. ಆಮೇಲೆ ಶುಕ್ರನ ದೃಷ್ಟಿ ಇಂಪಾರ್ಟೆಂಟು, ಹೌದಾ? ಲಗ್ನದಿಂದ ಯಾವಾಗಲೂ ನೋಡ್ಕೋಬೇಕಾದ್ರೆ ಯಾವುದೇ ನೀವು ಮನೆ ಗೃಹ ಪ್ರವೇಶ, ಭೂಮಿ ಪೂಜೆ, ಮತ್ತೊಂದು ಮಗದೊಂದು ಮದುವೆ, ಉಪನಯನ ಯಾವುದೇ ನೀವು ಕಾರ್ಯಗಳನ್ನು ಮಾಡಿದಾಗ ಯಾವಾಗಲೂ ನಾವು ರಾಶಿಯಿಂದ ನೋಡೋದು ಭಾಳ ರಾಂಗ್ ಅದು ನನ್ನ ಪ್ರಕಾರ. ಯಾಕಂದರೆ ಭಾಳಷ್ಟು ಜನ ಕ್ಲೈಂಟ್ಸಿಗೆ ಏನಾದ್ರು ಏನೋ ಮಾಡಿರ್ತಾರೆ, ಏನೇನೋ ಸಮಸ್ಯೆ ಆಗೋಗ್ಬಿಟ್ಟಿರ್ತವೆ. ಹಾಗಾಗಿ ಅಂದರೆ ಲಗ್ನ ಬಲದಿಂದ ನೋಡ್ಕೋಬೇಕು, ಆಮೇಲೆ ರಾಶಿ ಬಲ, ಆಮೇಲೆ ನಕ್ಷತ್ರ ಬಲ, ಇವನ್ನೆಲ್ಲ ನೋಡ್ಕೊಂಡು ಮುಹೂರ್ತ ಇಟ್ಕೊಂಡಾಗ ಈ ದುರಂತಗಳನ್ನು ತಪ್ಪಿಸ್ಬೋದು. ಸಡನ್ನಾಗಿ ಈಗ ಏನು ಮಾಡ್ತಾರೆ, ಅದಕ್ಕೆ ನಾವು ಹಿಂದೆ ಎಲ್ಲ ಏನು ಮಾಡ್ತಿದ್ವಿ, ನಾಂದಿ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಈಗ ಮನೆ ಅಂದ್ರ ಹಾಕೋದೊಂದು, ಅಂದ್ರ ಹಾಕಿದ ಮೇಲೆ ನಾಂದಿ ಅಂತ ಒಂದು ಕಾರ್ಯಕ್ರಮ ಮಾಡಿದ್ಮೇಲೆ ಒಂದು 3 ದಿವಸ ಮುಂಚೆ ಮಾಡ್ತೀವಿ. ಅಂದರೆ ಸಪೋಸ್ ನಾಂದಿ ಪುಣ್ಯಾವಾಚನ, ನಾಂದಿ ಅಂತ ಕಾರ್ಯಕ್ರಮಗಳನ್ನು ಮಾಡಿಕೊಂಡ ಮೇಲೆ ಮನೆಗೆ ಇವನ್ನು ಯಾರೇ ಡೆತ್ ಆದರೂ ಕೂಡ ಆ ಕಾರ್ಯಕ್ರಮ ನಿಂದ್ರೋದಿಲ್ಲ. ಈ ಮದುವೆಗಾದ್ರೆ ಅಷ್ಟೇ 3 ದಿವಸದ ಮುಂಚೆ ಹಂದ್ರ ಹಾಕ್ತಾರೆ. ಅಂದರೆ ಹಂದ್ರ ಹಾಕೋದಂದರೆ ಮಂಟಪ ಪೂಜೆ. ಅಲ್ಲಿ ಏನಂದ್ರೆ ನಾಂದಿ ಅಂದರೆ ಏನಂದರೆ ಸತ್ತಿರ್ತಕ್ಕಂಥ ಎಲ್ಲ ನಿಮ್ಮ ಹಿರಿಯರಿಗೆಲ್ಲ ಒಂದು ಕರೆದು ಒಂದು ಆಶೀರ್ವಾದ ಬೇಡ್ತಕ್ಕಂಥ ಕೆಲಸ, ನಾಂದಿ ಶ್ರಾದ್ದ ಅಂತೀವಿ ನಾವು. ಆ್ಯಕ್ಚುಲಿ ನಾಂದಿ ಶ್ರಾದ್ದ ಅಂತೀವಿ ನಾವು. ಅಲ್ಲಿ ಗಣಪತಿ ಪೂಜೆ, ನಿಮ್ಮ ಕುಲದೇವರ ಪೂಜೆ, ಪುಣ್ಯಾವಾಚನ ಅಂದರೆ ಜಾಗ ಶುದ್ಧಿ, ಸ್ಥಳ ಶುದ್ಧಿ, ಆಮೇಲೆ ಮಂಟಪ ಪೂಜೆ ಅಂತ ಮಾಡಿದಾಗ 4 ದಿಕ್ಕುಗಳು, ಅಷ್ಟ ದಿಕ್ಪಾಲಕರು, ಭೂಮಿ, ಆಕಾಶ, ಇವಕ್ಕೆಲ್ಲವಕ್ಕೂ ಏನಪ್ಪ ಅಂತಂದರೆ ನಾವು ಶುದ್ಧೀಕರಣ ಮಾಡಿಬಿಟ್ಟು ಒಂದು 3 ದಿವಸ ಮುಂಚೆ ನಾವು ಅಂದ್ರ ಪೂಜೆ ಮಾಡ್ತೀವಿ. ಆ್ಯಕ್ಚುಲಾಗಿ ಈಗ ಏನಾಗ್ಬಿಟ್ಟಿದೆ ಅಂದರೆ ಯಾರಿಗೂ ಸಮಯ ಇರೋದಿಲ್ಲ. ಹಿಂದಿನ ದಿವಸ ಅಂದ್ರ ಹಾಕ್ತಾರೆ, ರಾತ್ರಿ ಹೋಮ ಮಾಡ್ತಾರೆ, ಬೆಳಗ್ಗೆ ಗೃಹ ಪ್ರವೇಶ ಇಟ್ಕೊಂಡಿರ್ತಾರೆ. ದುರಂತಕ್ಕೆ ಅವರು ನಕ್ಷತ್ರಗಳು ಸರಿ ಮುಹೂರ್ತ ಇಟ್ಕೊಂಡಿರ್ತಾರೆ, ಅಲ್ಲಿ ಗೊತ್ತಿರಲ್ಲ, ಸರಿಯಾದ ವಿವರಣೆಗಳನ್ನ ಯಾರೂ ಕೊಡೋಕ್ಕಾಗಲ್ಲ. ಈಗ ಏನಾಗ್ಬಿಟ್ಟು ಎಲ್ಲರಿಗೂ ಅರ್ಜೆಂಟ್ ಸ್ನೇಹಿತರೆ, ಅದರಲ್ಲಿ ಎಸ್ಪೆಷಲಿ ಶನಿವಾರ ಭಾನುವಾರ ಭಾಳ ಸರಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಏನಂದರೆ ಕೌಂಟ್ಲೆಸ್ ಅವ್ರಿಗೆ ರಜೆ ಇರೋ ಅವ್ರ ಸಮಸ್ಯೆಗಳು ಸ್ನೇಹಿತರೆ, ನಮ್ಮ ಸಮಸ್ಯೆಗಳಲ್ಲದು. ಬಟ್ ಏನಂದರೆ ನೀವು ಯಾವುದೇ ಮುಹೂರ್ತಗಳನ್ನ ಇಟ್ಕೊಂಡಾಗ ಕೂಡ 1ರಿಂದ 2 ಸಾರಿ ಕ್ಲೀನಾಗಿ ಜ್ಯೋತಿಷ್ಯಗಳನ್ನು, ಅರ್ಚಕರನ್ನ ಸಂಪರ್ಕ ಮಾಡಿಕೊಂಡು ನಮ್ಮ ನಕ್ಷತ್ರ ತಾರಾಬರಕ್ಕೆ ಏನು ಬರುತ್ತೆ. ಕೆಲವೊಬ್ರು ಕೇಳ್ತಾರೆ, ಈ ಧನಿಷ್ಠಾದಿಂದ ರೇವತಿ ನಕ್ಷತ್ರ ತನಕ ಕೆಲವೊಬ್ಬರಿಗೆ ಆಗ ಬರೋದಿಲ್ಲ, ಕೆಲವೊಬ್ಬರಿಗೆ ಏನೋ ಪಂಚಕ ನಕ್ಷತ್ರ ಅಂದರೆ ಸತ್ರು ಕೂಡ ಶಾಂತಿ ಇರ್ತದೆ, ಹುಟ್ಟಿದ್ರು ಕೂಡ ಒಂದು 4-5 ವರ್ಷ ತನಕ ಏನೋ ಸ್ವಲ್ಪ ದೋಷಗಳಂತ ಇದ್ದೇ ಇರ್ತದೆ ಅದು. ಆದರೆ ಕೆಲವೊಬ್ಬರಿಗೆ ಬರುತ್ತೆ. ಈಗ ನೋಡಿರಿ ಶ್ರವಣ ನಕ್ಷತ್ರ, ಆ ಶ್ರವಣ ನಕ್ಷತ್ರ ಅದೇನಂದರೆ ಅದರಿಂದ ಅದು ಲಾಸ್ಟ್ ದೇವಗಣದ ನಕ್ಷತ್ರ ಎಂಡು, ಅಶ್ವಿನಿಂದ ಶ್ರವಣದ ತನಕ ಒಳ್ಳೆ ನಕ್ಷತ್ರಗಳೆಲ್ಲವೂ ಕೂಡ. ಬಟ್ ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ, ಉತ್ತರಾಭಾದ್ರ, ರೇವತಿ ಇವು 5 ನಕ್ಷತ್ರಗಳು ಪಂಚಕ. ಅಂದರೆ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವನು ಶನಿ ಮಹಾರಾಜ, ಶನಿ. ಇನ್ನು ಶತಭಿಷ ನಕ್ಷತ್ರದಲ್ಲಿ ಏನಪ್ಪ ಅಂತಂದರೆ ಜನರಲ್ಲಿ ರಾಹು ಅಥವಾ ಏನಂದರೆ ಕಾಳ ಸರ್ಪ, ಅಂದರೆ ನಾವೇನಪ್ಪ ಅಂತಂದರೆ ಒಂದು ಹಾವಿನ ರೂಪ ಅಂತಂತೀವಿ ನಾವು ಶತಭಿಷ ನಕ್ಷತ್ರ ಅಂತ ಒಂದು. ಪೂರ್ವಾಭಾದ್ರ ನಕ್ಷತ್ರ ಆಕಳು ಹುಟ್ಟಿರ್ತಕ್ಕಂಥ ಅಂದರೆ ಗೋಮಾತೆ ಅಂತಂತೀವಿ ನಾವು. ಉತ್ತರಾಭಾದ್ರಕ್ಕೆ ನೆಕ್ಸ್ಟ್ ಕಂಪೇರ್ ಮಾಡಿಕೊಂಡಾಗ ವರುಣದೇವ ಹುಟ್ಟಿದ್ದಾನೆ ಅಂತ ಕೆಲವೊಂದು ಪುರಾಣದಲ್ಲಿ ಹೇಳ್ತಾರೆ. ಇನ್ನು ರೇವತಿ ಕೊನೆ ನಕ್ಷತ್ರ ಬುಧನ ನಕ್ಷತ್ರ. ಅದು ಬುಧ ಅಂದರೆ ಏನಪ್ಪ ಅಂತಂದ್ರೆ ಜನರಲಾಗಿ ಬುದ್ಧಿಕಾರಕ ಅಥವಾ ಏನಪ್ಪ ಅಂದರೆ ಅದು ಕೊನೆಯ ನಕ್ಷತ್ರ ಆಗಬಾರ್ದು. ಇವು 5 ನಕ್ಷತ್ರಗಳಿಗೆ ಅದು ಉಪರಿ ಇದೆ ಸಹಿತ. ಇದೇ ನಾನು ಸಿಂಪಲ್ ಸುಮ್ಮನೆ ಉದಾಹರಣೆ ನಿಮಗೆ ಹೇಳಿದೆ. ಆ 5 ನಕ್ಷತ್ರಗಳು ಉಪರಿಗಳ ಅಧಿಪತಿ ಬಂದು ಆ ನಕ್ಷತ್ರ ಅಧಿಪತಿ ಬೇರೆ, ಚರಣಾಧಿಪತಿ. ಹೀಗಾಗಿ ಪಂಚಕ ನಕ್ಷತ್ರಗಳಲ್ಲಿ ಆದಷ್ಟು ಮಟ್ಟಿಗೆ ಜನರಲಾಗಿ ಮಾಡ್ಕೊಳೋದಿಲ್ಲ ಯಾರೂ, ಯಾಕೆಂದರೆ ಮಾಡ್ಕೊಳೋದಿಲ್ಲ. ಇದು ನಿಮ್ಗೆ ಇನ್ನೂ ಏನು ಹೇಳ್ಬೇಕಂದ್ರೆ ಪೂರ್ವಾಭ ನಕ್ಷತ್ರ ಬಂದು ನಮ್ಮ ರಾಘವೇಂದ್ರ ಸ್ವಾಮಿಗಳದ್ದು ಜನ್ಮ ನಕ್ಷತ್ರ ಬರ್ತದೆ. ಅಂದರೆ ಈ ಅವ್ರ ಆರಾಧನೆ ಅಂತ ಬರ್ತದೆ ಈಗ ಶ್ರಾವಣ ಮಾಸದಲ್ಲಿ ಜನರಲಾಗಿ ಅವು ಆರಾಧನೆ ಮಾಡ್ತಾರೆ. ಅವ್ರು ಆರಾಧನೆ ಅಂದರೆ ಆ ಪೂರ್ವಭ ನಕ್ಷತ್ರಕ್ಕೆ ಅವರು ಐಕ್ಯ ಆಗಿರ್ತಾರೆ, ಅಲ್ಲಿ ಮಾಡ್ತಾರೆ. ಹಾಗಾಗಿ ಪಂಚಕ ನಕ್ಷತ್ರಗಳು ಏನಪ್ಪ ಅಂತಂದರೆ ಒಂದು ಲೆಕ್ಕಕ್ಕೆ ನಮಗೆ ವರ್ಜ್ಯ ಅಂತ ಅಲ್ಲ, ಕೆಲವೊಬ್ಬರಿಗೆ ಬರುತ್ತೆ, ಕೆಲವೊಬ್ಬರಿಗೆ ಬರೋದಿಲ್ಲ. ಹಾಗಾಗಿ ಅದು ನೋಡ್ಕೊಂಡು ಮಾಡ್ಕೊಳ್ರಿ. ಸಪೋಸ್ ಏನಂತಂದರೆ ನಿಮ್ಮ ಮನೆ ಗೃಹ ಪ್ರವೇಶಗಳ ಮನೆ ಇಟ್ಕೊಂಡಾಗ ಒಂದು ವಾರ 10 ದಿವಸ ಏನಾರ ಮುಂಚೆ, 4 ದಿವಸದ ಮುಂಚೆ, 5 ದಿವಸ ಮುಂಚೆ ಯಾರು ಎಕ್ಸ್ಪೈರ್ ಆದಾಗ, ಡೆತ್ ಆದಾಗ, ಬೇರೆಯವರು ಏನಾರ ಕುಟುಂಬದವ್ರು ಡೆತ್ ಆದಾಗ ನಿಮಗೆ ಸಂಬಂಧ ಬರೋದಿಲ್ಲ. ಆ ಸಮಯದಲ್ಲಿ ನೀವು ಅಲ್ಲಿಗೆ ಹೋಗಬಾರ್ದಷ್ಟೆ.
ಅರ್ಥ ಆಯ್ತಾ? ಅಂದ್ರೆ ಈಗ ಯಾರೋ ನಿಮ್ಮ ಸ್ನೇಹಿತರಾಗಿರ್ತಾರೆ, ನಿಮ್ಮ ರಿಲೇಷನ್ಸ್ ಔಟರ್ಸ್ ಆಗಿರ್ತಾರೆ, ಯಾರೋ ದೂರದ ರಿಲೇಷನ್ಸ್ ಆಗಿರ್ತಾರೆ, ನಿಮ್ಮ ಮನೆ ಗೃಹ ಪ್ರವೇಶ ಒಂದು ವಾರ ಇದೆ, 8 ದಿವಸ ಇದೆ ಅಥವಾ 5 ದಿವಸ ಇದೆ ಅಂತಂದರೆ ಅವ್ರು ಡೆತ್ ಆಗಿರ್ತಾರಲ್ಲ, ಅಂಥ ಮನೆಗಳಿಗೆ ನೀವು ಯಾವುದೇ ಕಾರಣಕ್ಕೆ ಹೋಗಬಾರ್ದು. ಅವ್ರು ಹೋಗಲಿಲ್ಲ ಅಂದ್ರೆ ಅವ್ರೇನು ತಪ್ಪು ತಿಳ್ಕೊಳಲ್ಲ. ನೀವು ಸುಮ್ಮನೆ ಟೆನ್ಷನ್ಗಳು ಮಾಡ್ಕೊಂಡು ಅನವಶ್ಯಕವಾಗಿ ಮನಸ್ಸಿಗೆ ಮನಸ್ತಾಪ ಮಾಡ್ಕೊತೀರ. ಅವ್ರಿಗೆ ಗೊತ್ತಿರ್ತದೆ ಮನೆ ಗೃಹ ಪ್ರವೇಶ ಯಾವುದೇ ಬಾಡಿ ನೋಡ್ಕೊಂಡು ಹೋದರೆ ಅಲ್ಲಿ ಕಾರ್ಯಕ್ರಮ ಮಾಡೋ ಕೂತ್ಕೊಂಡು ಪೂಜೆ ಮಾಡೋ ವ್ಯಕ್ತಿ ಅವನೇ ಆಗಿರ್ತಾನೆ, ಹೆಂಡತಿ ಅವನಾಗಿರ್ತಾನೆ, ಹಿಂಗಾಗಿ ಬರಲ್ಲ ಅಂತ ಅವ್ರಿಗೆ ಗೊತ್ತಿರ್ತದೆ. ಓಕೆ, ನಾನು ನೆಕ್ಸ್ಟ್ ಏನಂದರೆ ನಾನು ಹೇಳೋದು, ನಿಮ್ಮ ಮನೆಯಲ್ಲೇ ಸಪೋಸ್ ಯಾರಿಗಾದರೂ ಅದೇ ಸಮಯಕ್ಕೆ ಡೆತ್ ಆಯಿತು ಅಂತ ಅಂದ್ಕೊಳ್ಳಿ, ಗೃಹ ಪ್ರವೇಶದ 2-3 ದಿವಸ ಮುಂಚೆ, 4 ದಿನದ ಮುಂಚೆ ಡೆತ್ ಆದರೆ ಅವಾಗ ನೀವೇನಾಗುತ್ತೆ ಅಂತಂದರೆ ಒಂದು 15-20 ದಿವಸ ಅದನ್ನು ನಿಮ್ಮದೆಲ್ಲ ಮುಗಿಯೋ ತನಕ ನೀವು ಅದು ಮಾಡೋಕ್ಕೆ ಬರೋದಿಲ್ಲ ಸ್ನೇಹಿತರೆ, ಏನೂ ಬರೋದಿಲ್ಲ. ನಿಮ್ಮ ಮನೆಗೆ ಅಂದ್ರ ಹಾಕ್ಸೋಕ್ಕೆ ಬರೋಲ್ಲ, ಗೃಹ ಪ್ರವೇಶ ಮಾಡೋಕ್ಕೆ ಬರಲ್ಲ. ಇಲ್ಲ. ಆಮೇಲೆ ಏನಂದರೆ ಅವ್ರದ್ದೆಲ್ಲ ಮುಗಿದು 15 ದಿವಸ ಕಾರ್ಯಕ್ರಮ ಎಲ್ಲ ಆದಮೇಲೆ ಒಂದು ತಿಂಗಳಾದಮೇಲೆ ಮಾಸಿಕ ಅಂತ ಬರ್ತದೆ. ಆ ಮಾಸಿಕ ಬಂದಾಗ 12 ಮಾಸಿಕ ಅಂತ ಇರ್ತದೆ. 12 ಮಾಸಿಕನ ಸೇರಿ ಅಂದರೆ ಒಟ್ಟಿಗೆ ಅಂದರೆ ವರ್ಷದ್ದು ಕೆಲವೊಬ್ಬರು 15 ದಿವ್ಸಕ್ಕೆ ಮಾಡ್ತಾರೆ, ಕೆಲವೊಂದು ಇದರಲ್ಲಿ 15 ದಿವಸಕ್ಕೆ ಅಂತಾರೆ, ಕೆಲವೊಬ್ರು ತಿಂಗಳೇ ಆದಮೇಲೆ ಎಡೆ ಹಾಕೋದಂಥ ಕಾರ್ಯಕ್ರಮ ಅಂತಾರೆ. ಅವ್ರವ್ರ ಇದರಲ್ಲಿ ಬರುತ್ತೆ ಸ್ನೇಹಿತರೆ, ಅವರವರ ಪದ್ಧತಿ ಮೇಲೆ ಅದು ಆವರಣ ಆಗುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಇದು ಮುಗಿದ ಮೇಲೆ ಒಂದು ತಿಂಗಳಾದಮೇಲೆ ಏನು ಸ್ನೇಹಿತರೆ, ಇದು ಮುಗಿದ ಮೇಲೆ ಒಂದು ತಿಂಗಳಾದಮೇಲೆ ನೀವು ಇನ್ನೊಂದು ಡೇಟ್ ತೆಗೆಸ್ಕೊಂಡು ಅದಕ್ಕೆ ನೀವು ನಾರ್ಮಲ್ ಗೃಹ ಪ್ರವೇಶ ಮಾಡಬೇಕಾಗತ್ತೆ. ನಾರ್ಮಲ್ ಗೃಹ ಪ್ರವೇಶ ಅಂದರೆ ಏನಂತಂದರೆ ನನ್ನ ಪ್ರಕಾರ ಜಸ್ಟ್ ಒಂದು ಗಂಗೆ ಪೂಜೆ, ಬಾಗಿಲಿಗೊಂದು ಮಳೆ ಹೊಡಿತಕ್ಕಂಥದ್ದು, ಆಮೇಲೆ ಅಂತರ್ಪಟ ಹಿಡಿತಕ್ಕಂಥದ್ದು, ಮನೆದೇವರ ಪೂಜೆ, ಆಮೇಲೆ ಅದೇ ಮನೆದೇವರ ಕುಲದೇವರ ಪೂಜೆ ಆಗುತ್ತೆ. ಒಂದು ಹಾಲು ಉಗ್ಸ್ಕೊಂಡು ಆಕಳ ಕರನ್ನು ಕೈ ಬಿಟ್ಟು ಬಿಟ್ಬಿಡಬೇಕು. ಪೂಜೆಗಳನ್ನು ಜನರಲ್ಲಾಗಿ ಏನೂ ಮಾಡಿಸ್ಕೊಳ್ಳೋಕೆ ಬರಲ್ಲ. ಮಾಡಿದ್ರೆ ಏನೋ ಗಣಪತಿ ಪೂಜೆ ಒಂದು ಅಥವಾ ಒಂದು ರುದ್ರಾಭಿಷೇಕ ನೀವು ಮಾಡ್ಕೋಬೋದು, ಅಷ್ಟು ಬಿಟ್ಟರೆ. ಆ ನಂತರ ನೆಕ್ಸ್ಟ್ ಅವ್ರು ತೀರ್ಕೊಂಡಿರ್ತಾರಲ್ಲ, ಅವ್ರದ್ದೊಂದು ವರ್ಷ ಆದಮೇಲೆ, ಸಪೋಸ್ ಒಂದು ವರ್ಷ ಅವ್ರದ್ದೊಂದು ವರ್ಷ ತಿಥಿ ಅಂತ ನೀವು ಮಾಡ್ತಿರಲ್ಲ ಸ್ನೇಹಿತರೆ, ಒಂದು ವರ್ಷ ಆದಮೇಲೆ ಅವ್ರದ್ದೆಲ್ಲ ವರ್ಷ ತಿಥಿ ಮುಗಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಟೈಮ್ ನೀವು ಆ ಮನೆ ಗೃಹ ಪ್ರವೇಶದ ಡೇಟ್ ಇರ್ತದಲ್ಲ, ಅದಕ್ಕಿಂತ ಹಿಂದೆ ಮುಂದೆ ಅಥವಾ ನಡೀತದೆ, ಏನೋ ಸಮಸ್ಯೆ ಇಲ್ಲ, ಒಂದು ತಿಂಗಳು ಹಿಂದೆ 15 ದಿವಸ ಹಿಂದೆ ಆ ತಿಥಿಗಳು ವ್ಯತಿರಿಕ್ತ ವ್ಯತ್ಯಾಸಗಳಾಗ್ತವೆ. ಆಮೇಲೆ ನೀವು ಹೋಮಗಳನ್ನು, ವಾಸ್ತು ಹೋಮಗಳನ್ನು ಮಾಡಿಸ್ಕೊಂಡು ನೀವು ಮಾಡ್ಬೋದು, ಏನಾಗಲ್ಲ. ಯಾಕಂದರೆ ಇದು ಯಾಕೆ ಅಂದರೆ ನಮ್ಮ ಕ್ಲೈಂಟ್ಸು ಭಾಳಷ್ಟು ಜನ ಅನುಮಾನ, ಏನೋ ಸಡನ್ನಾಗಿ ಇರ್ತಾರೆ, ಅವ್ರಿಗೇನೋ ಡೆತ್ ಆಗುತ್ತೆ, ನಾವೇನು ಮಾಡೋಕ್ಕಲ್ಲ ಸ್ನೇಹಿತರೆ. ಇದು ಒಂದು ಹೇಳ್ತೀನಿ ನೋಡಿರಿ, ಏನೋ ಜೀವನದಲ್ಲಿ ನಾವೇನು ಎಕ್ಸ್ಪೆಕ್ಟೆಡ್ ಮಾಡ್ಕೊಂಡಿರ್ತೀವಿ ಅದು ಯಾವುದೂ ನಡೆಯೋದಿಲ್ಲ. ಭಗವಂತನ ಇಚ್ಛಾ ನಿಯಮದ ಪ್ರಕಾರ ನಡೀತದೆ. ನಾವೆಷ್ಟು ಕರೆಕ್ಟಾಗಿ ಕೆಲವೊಂದು ಮುಹೂರ್ತ ತೆಕ್ಕೊಟ್ಟಿರ್ತೀವಿ, ಕೆಲವೊಂದು ಇನ್ಸ್ಟ್ರಕ್ಷನ್ಸು ಕೊಟ್ಟಿರ್ತೀವಿ, ಈ ಮುಹೂರ್ತ ಇದೆ ಇವತ್ತು, ನಿಮ್ಮ ರಾಶಿಗೆ ಸ್ವಲ್ಪ ಬಲ ಕಡಿಮೆ ಇದೆ, ಹುಷಾರಾಗಿರ್ರಿ, ನೋಡ್ಕೊಳ್ರಿ, ಯಾರ್ದಾರು ಏನಾರ ಸಮಸ್ಯೆಗಳಿದ್ದರೆ ಬಗೆಹರಿಸ್ಕೊಳ್ತ ಹೇಳಿರ್ತೀವಿ. ಆದರೂ ಏನಂದರೆ ಇದನ್ನೆಲ್ಲ ನೆಗ್ಲೆಕ್ಟ್ ಸ್ನೇಹಿತರೆ, ಯಾರೂ ಏನೋ ಕರೆಕ್ಟಾಗಿ ನೋಡೋದಿಲ್ಲ, ಅರ್ಜೆಂಟಿಗೆ ಬರ್ತಾರೆ, ಅರ್ಜೆಂಟಿಗೆ ಮುಹೂರ್ತ ತೆಗೆಸ್ಕೊಂಡು ಹೋಗ್ತಾರೆ, ಅದ್ರಲ್ಲಿ ಇರುತ್ತೋ ಬಿಡುತ್ತೋ ಏನೂ ಗೊತ್ತಿರಲ್ಲ. ಒಟ್ಟು ಶನಿವಾರ ಭಾನುವಾರ ಮಾಡಿ ಜನರಿಗೆ ಒಂದು ಊಟಕ್ಕಾಗಿ ಕೈ ತೊಳ್ಕೊಂಡ್ರೆ ಮುಗಿದೋತು ಅಂತ ತಿಳ್ಕೊತಾರೆ. ಬಟ್ ಈ ಸಮಸ್ಯೆಗಳು ಬಂದಾಗ ಏನಂದರೆ ಯಾರೂ ಕರೆಕ್ಟಾಗಿ ನಿಮಗೆ ಗೈಡ್ಲೈನ್ಸ್ ಕೊಡೋಕ್ಕೆ ಯಾರೂ ಸಿಗೋದೇ ಇಲ್ಲ ಸ್ನೇಹಿತರೆ. ಇದು ನಿಮಗೆ ಸ್ವಲ್ಪ ತೊಂದರೆಗಳನ್ನು ಆಗುತ್ತೆ. ಅದಕ್ಕೆ ಏನಂತಂದರೆ ಜನರಲ್ಲಿ ನಾನು ಹೇಳೋದಂದರೆ, ನಿಮ್ಮ ಮನೇಲಿ ಸಪೋಸ್ ಏನಾರ ಈ ಥರದ ಡೆತ್ಗಳಾದಾಗ, ಸಾವು ನೋವುಗಳಾದಾಗ ಒಂದು ತಿಂಗಳ ತನಕ ಅಲ್ಲಿ ಏನು ಯಾವುದೇ ಕಾರ್ಯಕ್ರಮ ಮಾಡೋಕ್ಕೆ ಬರೋದಿಲ್ಲ, ಪೋಸ್ಟ್ಪೋನ್ ಮಾಡಬೇಕಾಗುತ್ತೆ. ಒಂದು ತಿಂಗಳಾದಮೇಲೆ ಮತ್ತೆ ಮನೆಯನ್ನು ಶುದ್ಧೀಕರಣ ಮಾಡಿಕೊಂಡು ಸಿಂಪಲಾಗಿ ಗೃಹ ಪ್ರವೇಶ ಮಾಡ್ಕೋಬೋದು. ಮಾಡ್ಕೊಂಡಾದ್ಮೇಲೆ ವರ್ಷದ ತಿಥಿ ಮುಗೀತದೆ. ಅಂದರೆ ವರ್ಷದ ಯಾರು ಡೆತ್ ಆಗಿರ್ತಾರೆ ನಿಮ್ಮ ಮನೆಗಳಲ್ಲಿ, ಆ ವ್ಯಕ್ತಿಯ ಒಂದು ವರ್ಷದ ತಿಥಿ ಮುಗಿದ್ಮೇಲೆ ಮತ್ತೆ ನೀವು ಯಥಾ ಪ್ರಕಾರ ಹೊಸ ಮನೆ ಗೃಹ ಪ್ರವೇಶ ಯಾವ ರೀತಿ ಮಾಡ್ತಾರೆ ಆ ರೀತಿ ನೀವು ಮಾಡ್ಕೋಬೇಕಾಗ ಸ್ನೇಹಿತರೆ. ಇಷ್ಟು ನಮ್ಮ ಭಾಳಷ್ಟು ಜನ ಕ್ಲೈಂಟ್ಸು ಕೇಳಿದರು. ನನಗೆ ಆ್ಯಕ್ಚುಲಿ ಬೆಂಗಳೂರಲ್ಲಿ ಮಿನಿಮಮ್ 1ರಿಂದ 1.5 ಲಕ್ಷ ಜನ ಕ್ಲೈಂಟ್ಸ್ ಇದ್ದಾರೆ. ನನಗೆ ಭಾಳಷ್ಟು ಬ್ಯುಸಿ ಪರ್ಸನ್ ನಾನು. ಹಿಂಗಾಗಿ ಅವರ ಕ್ಲೈಂಟ್ಸಿನ, ಯಾಕಂದ್ರೆ ನನಗೆ ಏನಾಗುತ್ತೆ ಕೆಲವೊಂದು ಬಾರಿ ಅಂತಂದರೆ, ಈ ವಿಡಿಯೋಗಳನ್ನು ಯಾಕೆ ಮಾಡ್ಬೇಕು ಅಂದರೆ, ಪ್ರತಿ ಬಾರಿಗೆ ನಾನು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಆಗಲಿ, ಮತ್ತೊಂದು ಮುಗ್ದೊಂದರಲ್ಲಿ, ಇದರಲ್ಲಿ ನಾವು ಟ್ವಿಟರಲ್ಲಿ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಯಾಕಂದ್ರೆ ನಾನು ಪೂಜೆ ಮಾಡಿಸೋ ಬ್ಯುಸಿ ಇರ್ತೀನಿ, ಜಾತಕ ನೋಡ್ತಾ ಇರ್ತೀನಿ, ಏನೋ ಒಂದು ಕೆಲಸಗಳು ಮಾಡ್ತಾ ಇದ್ದೀನಿ. ದಿನಕ್ಕೆ 18-19 ಗಂಟೆ ವರ್ಕ್ ಮಾಡ್ತೀನಿ ಮನುಷ್ಯ ನಾನು. ಹಿಂಗಾಗಿ ಅದಕ್ಕೆ ಏನಾದ್ರು ಇದನ್ನು ವಿಡಿಯೋ ಮಾಡಿ ಸ್ನೇಹಿತರೆ, ಇದರ ಉಪಯೋಗನ ಪಡ್ಕೊಳ್ರಿ. ಯಾರಿಗೆ ಏನಾರ ಡೌಟ್ಸ್ ಇದ್ದರೂ ಕೂಡ ಈ ವಿಡಿಯೋನ ಪೂರ್ಣ ನೋಡಿರಿ ದಯಮಾಡಿ. ಯಾಕಂದರೆ ವಿಡಿಯೋನ ಅರ್ಧಂಬರ್ಧ ನೋಡ್ಕೊಂಡು ಅದು ಗೊತ್ತಾಗಲಿಲ್ಲ ಕಾಮೆಂಟ್ಸ್ ಮಾಡೋದಕ್ಕಿಂತ ನಾನು ಪೂರ್ಣ ವಿಡಿಯೋ ನೋಡಿ, ನಮ್ಮ ಮನೆ ಕಟ್ಟಬೇಕಾದ್ರೆ ಡೆತ್ ಆದರೆ ಏನು ಮಾಡಬೇಕು, ನಮ್ಮ ಮನೆ ಡೆತ್ ಆದರೆ ಏನು ಮಾಡಬೇಕು, ಗೃಹ ಪ್ರವೇಶ ಮೇಲೆ ಯಾರು ಡೆತ್ಗಳಾದರೆ ಏನು ಮಾಡಬೇಕು, ಎಲ್ಲ ಪೂರ್ಣ ಪರಿಹಾರ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನೂ ಏನಾರ ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ಸಲ್ಲಿ ಹಾಕಿರಿ, ಅದಕ್ಕೆ ನಾನು ಆಮೇಲೆ ರೆಸ್ಪಾಂಡ್ ಮಾಡಿ ಸ್ನೇಹಿತರೆ. ಇಷ್ಟು ನೀವು ಮಾಡಿಕೊಡ್ರಿ. ಶ್ರಾವಣ ಮಾಸ ಬರ್ತಾಯಿದೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರ್ಯಾರ ಮನೆಗಳ ಗೃಹ ಪ್ರವೇಶ ಮಾಡ್ತಾಯಿದ್ರು, ಮನೆ ಭೂಮಿ ಪೂಜೆಗಳನ್ನು ಮಾಡ್ತಾಯಿದ್ರು, ಅವರೆಲ್ಲರಿಗೂ ಭಗವಂತ ಚೆನ್ನಾಗಿ ನಿಮ್ಮ ಗೃಹ ನಿರ್ಮಾಣನ, ಗೃಹ ಪ್ರವೇಶ ಕಾರ್ಯಕ್ರಮ ಎಲ್ಲ ನೆರವೇರಿಸ್ಕೊಂಡು ಭಗವಂತನ ಒಳ್ಳೇದು ಮಾಡಿ ಅಂತೇಳಿ ನನ್ನ ಆರಾಧ್ಯ ಕೃಷ್ಣನ ಪ್ರಾರ್ಥನೆ ಮಾಡ್ಕೊಂಡು ಸ್ನೇಹಿತರೆ. ಹರೇ ಕೃಷ್ಣ, ನಮಸ್ಕಾರ.